ಹಾಯ್, ನಮಸ್ತೆ, ನಾನು ನಿಮ್ಮ ಶೇಖರ್ ಮಾತಾಡೋದು. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಡೆ ಹಿಡಿದ್ರಂತೆ. ರೀಲ್ ಸ್ಟಾರ್ ಹಾಗೂ ಬೃಂದಾವನದ ಸೀರಿಯಲ್ ನಟ ಆಗಿದ್ದಂತಹ ವರುಣ್ ಆರಾಧ್ಯ ವಿರುದ್ಧ ಇದೀಗ ಎಫ್ ಐ ಆರ್ ದಾಖಲಾಗಿದೆ. ಏನು ಮಾಡಿದರೆ ಎಫ್ ಐ ಆರ್ ದಾಖಲಾಗೋಕ್ಕೆ? ತನ್ನ ಹಳೆ ಪ್ರೇಯಸಿಗೆ ತನ್ನ ಖಾಸಗಿ ಫೋಟೋಗಳು ಹಾಗೂ ಕೊಲೆ ಬೆದರಿಕೆಯನ್ನು ಹಾಕಿದ್ದಾರೆ. ಅದೇ ರೀತಿಯಾಗಿ ಈಗ ವರ್ಷ ಕಾವೇರಿ ಏನು ಮಾಡ್ತಾರೆ, ಹಿಂದೂ ಠಾಣೆಗೆ ಬಂದು ಅವ್ರ ವಿರುದ್ಧ ಎಫ್ ಐ ಆರ್ ದಾಖಲೆ ಮಾಡ್ತಾರೆ. ಎಫ್ ಐ ಆರಲ್ಲಿ ಏನಿದೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರಿಗೆ ಇನ್ಸ್ಟಾಗ್ರಾಮ್ ಪರಿಚಯ ಆಗುತ್ತೆ. ಇನ್ಸ್ಟಾಗ್ರಾಮ್ ಪರಿಚಯ ಆದಮೇಲೆ ಗೊತ್ತಲ್ವಾ, ಮೆಸೇಜ್ ಮಾಡ್ತಾರೆ. ಮೆಸೇಜ್ ಆದ ಬಳಿಕ ಕಮಿಟ್ ಆಗ್ತಾರೆ. ಕಮಿಟ್ ಆದ ಬಳಿಕ ಸಹಜ ಇವರು ಸಲಹೆಗಳೆಲ್ಲ ಇದ್ದಿದ್ದು. ಇಬ್ಬರು ಜೊತೆಯಲ್ಲಿ ಇದ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿಯಾಗಿ ಇನ್ಸ್ಟಾಗ್ರಾಮಲ್ಲಿ ಸಹ ಇವರಿಬ್ಬರಿಗೆ ಒಂದೊಂದು ಮಿಲಿಯನ್ ಫಾಲೋವರ್ಸ್ ಕೂಡ ಬಂದ್ಬಿಡ್ತಾರೆ. ಜನ ಗೊತ್ತಲ್ವಾ, ಜೋಡಿ ನೋಡಿದ ತಕ್ಷಣ ಫಾಲೋವರ್ಸ್ ಕಿಕ್ಕಿರೋದು ತುಂಬಿ ಸಖತ್ತಾಗಿ ಬಂದರು. ಅದಾದ ಬಳಿಕ ಏನು ಮಾಡ್ತಾರೆ, ಒಂದು ವರ್ಷದ ಕೆಳಗಡೆ ಇವರಿಗೆ ಬೃಂದಾವನ ಸೀರಿಯಲ್ ಆಫರ್ ಬರುತ್ತೆ. ಆ ಸೀರಿಯಲ್ ಬಂದ ಆಫರ್ ಬಂದ ತಕ್ಷಣ ಏನಾಗುತ್ತೆ, ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಇಬ್ಬರು ಜೊತೆಲಿ ಇರ್ತಾರೆ. ಜೊತೆಯಲ್ಲಿದ್ದ ಟೈಮಲ್ಲಿ ವರ್ಷ ಕಾವೇರಿ ಏನು ಮಾಡ್ತಾರೆ, ವರುಣ್ ಆರಾಧ್ಯ ಅವರ ಮೊಬೈಲ್ ಚೆಕ್ ಮಾಡ್ತಾರೆ. ಮೊಬೈಲ್ ಚೆಕ್ ಮಾಡಿದ ಆ ಸಂದರ್ಭದಲ್ಲಿ ವರುಣ್ ಆರಾಧ್ಯಗೆ ಇನ್ನೊಂದು ಸಂಬಂಧ ಇರೋದು ಗೊತ್ತಾಗುತ್ತೆ. ಆ ಸಂಬಂಧದಲ್ಲಿ ಹಳೆ ಹುಡುಗಿ ಇನ್ನೊಂದು ಹುಡುಗಿಯ ಜೊತೆ ಇದ್ದಂತಹ ಫೋಟೋಗಳನ್ನ ನೋಡ್ತಾರೆ. ಆ ಫೋಟೋ ನೋಡಿದ ನಂತರ ವರ್ಷ ಕಾವೇರಿ ಸುಮ್ಮನೆ ಇರ್ತಾರೆ, ಕೇಳ್ತಾರೆ ಸಹಜವಾಗಿ. ಈಗ ನನಗೆ ಆಗಲಿ ಯಾರನ್ನ ಒಬ್ಬರು ಲವರ್ ಇದ್ದರೆ ಅವ್ರು ಕೇಳ್ತೀವಲ್ಲ, ಯಾರು ಫೋಟೋ ಏನು ಕತೆ ಅಂತಂದು. ಅದಾದ ಬಳಿಕ ವರುಣ್ ಆರಾಧ್ಯ ಆನ್ಸರ್ ಏನಿರುತ್ತೆ ಗೊತ್ತಾ, ಇದ್ರ ಬಗ್ಗೆ ಏನಾದರೂ ನೀನು ಮಾತಾಡಿದ್ರೆ, ಇದ್ರ ಬಗ್ಗೆ ನೀನು ಪ್ರಶ್ನೆ ಮಾಡಿದ್ರೆ ನಮ್ಮಿಬ್ಬರ ಖಾಸಗಿ ಫೋಟೋಗಳನ್ನ ವೈರಲ್ ಮಾಡಿಬಿಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಡ್ತೀನಿ, ಕೊಲೆ ಮಾಡಿಬಿಡ್ತೀನಿ ಅನ್ನೋಂತಹ ಬೆದರಿಕೆ. ಒಂದು ವರ್ಷದ ಕೆಳಗೆ ಇದೆಲ್ಲ ನಡೆದ ಮೇಲೆ ಇಬ್ಬರು ದೂರ ಆಗಿರ್ತಾರೆ. ಅಲ್ಲಿಗೆ ಇದು ನಿಂತಿರಲ್ಲ, ಅವರು ಸೀರಿಯಲ್ ಕೂಡ ಸ್ಟಾರ್ಟ್ ಮಾಡ್ತಾರೆ, ಅದು ಕೂಡ ಅರ್ಧಕ್ಕೆ ನಿಂತಿರುತ್ತೆ, ನಿಮಗೂ ಗೊತ್ತಿರುತ್ತೆ. ಇಂದು ಅಂದರೆ ಇವತ್ತು ಹತ್ತನೇ ತಾರೀಕು, ಇವತ್ತು ಬ ಸಂಜೆ ಟೈಮ್ಗೆ ವರ್ಷ ಕಾವೇರಿ ಬಂದ್ಬಿಟ್ಟು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಏನು ಕೊಡ್ತಾರೆ, ಎರಡು ದಿನದ ಬೆಳಕು ಕೆಳಗಡೆ ಒಂದು ನಂಬರಿಂದ ನನ್ನ ಮೊಬೈಲ್ಗೆ ನಂದು ವರುಣ್ ಆರಾಧ್ಯವ್ರದ್ದು ಖಾಸಗಿ ಫೋಟೋಗಳು ಬರುತ್ತೆ ಅಂತ. ಅದನ್ನು ಪ್ರಶ್ನೆ ಮಾಡಿದಾಗ ಅದನ್ನು ಯಾರು ಕಳಿಸಿರ್ತಾರೆ, ಇದೇ ವರುಣ್ ಆರಾಧ್ಯ ಕಳಿಸಿರ್ತಾರೆ. ಪ್ರಶ್ನೆ ಮಾಡಿದ್ದಕ್ಕೆ ಏನಂತಾರೆ ಗೊತ್ತಾ, ನೀನು ಇದ್ರ ಬಗ್ಗೆ ಏನಾದರೂ ಜಾಸ್ತಿ ಮಾತಾಡಿದ್ರೆ ಅಥವಾ ನನ್ನ ಬಗ್ಗೆ ದೂರ ಸಲ್ಲಿಸಿದ್ರೆ ಅಥವಾ ಕೆಟ್ಟದಾಗಿ ಮಾತಾಡಿದ್ರೆ ನಮ್ಮಿಬ್ಬರ ಫೋಟೋಗಳನ್ನ ಇನ್ನೂ ದೂ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಮಾಡ್ತೀನಿ. ಅದಲ್ಲದೆ ನೀನೇನಾದರೂ ಬೇರೆ ಯಾರನ್ನಾದರೂ ಮದುವೆ ಆದರೆ ಅವನನ್ನು ಮತ್ತು ನಿನ್ನನ್ನು ಇಬ್ಬರನ್ನು ಕೊಲೆ ಮಾಡ್ತೀನಿ ಅನ್ನುವಂತಹ ದೂರ ಮಾತದೆ. ಆ ಕರೆ ಕೇಳಿದ ತಕ್ಷಣ ವರ್ಷ ಕಾವೇರಿ ಅವರು ಇಂದು ಸ್ಟೇಷನಿಗೆ ಬಂದು ಎಫ್ ಐ ಆರ್ ಕೂಡ ದಾಖಲೆ ಮಾಡಿರ್ತಾರೆ. ಈ ರೀಲ್ಸ್ ಮಾಡೋರು ಏನಂತಂದರೆ, ಲವ್ ಮಾಡಿದ ತಕ್ಷಣ ಒಬ್ರಿಗೊಬ್ರು ಏನು ಹೇಳಬಾರ್ದು, ಇವ್ರದ್ದು ಕತೆ ಎಲ್ಲ ಜೀವನ ಮಾಡ್ಕೊಂಡು ತುಂಬ ಅನ್ಯೋನ್ಯ ಇದ್ಕೊಂಡು ಯೂಟ್ಯೂಬ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇವರಿಬ್ರು ಎಷ್ಟು ಅನ್ಯೋನ್ಯವಾಗಿದ್ರೆ ಅಂದರೆ ಇವ್ರದ್ದು ಮದುವೆ ಆಗೇ ಬಿಡ್ತಾರೆ, ಮದುವೆ ಆಗಿದೇನಾ ಅನ್ನುವಂತಹ ಅನುಮಾನ ಕೂಡ ನಿಮಗೆಲ್ಲ ಸೃಷ್ಟಿ ಆಗ್ತಿತ್ತು. ಆದರೆ ಇದು ನೋಡಿದ್ರೆ ಅದೇ ವರುಣ್ ಆರಾಧ್ಯ ವಿರುದ್ಧ ಅದೇ ತನ್ನ ಹಳೆ ಪ್ರೇಯಸಿ ಇದೀಗ ಪೊಲೀಸರು ಕೂಡ ಆ ದೂರನ್ನು ಸ್ವೀಕರಿಸಿದ್ದಾರೆ. ಅದೇ ರೀತಿಯಾಗಿ ವರುಣ್ ಆರಾಧ್ಯ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ಇನ್ನು ಮುಂದಿನ ಇನ್ವೆಸ್ಟಿಗೇಷನ್ ನಡಿಬೇಕಾಗಿದೆ. ವರುಣ್ ಆರಾಧ್ಯಯಿಂದ ಸಹ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ಪಡೀತಾರೆ. ಇನ್ನು ಹೇಳೋದಂದ್ರೆ ಕೊನೆಯದಾಗಿ, ನೀವು ಯಾರನ್ನಾದರೂ ಇಷ್ಟಪಟ್ಟರೆ ಮೊದಲು ಮನೆಯವ್ರನ್ನ ಒಪ್ಪಿಸಿ ಮದುವೆಯಾಗಿ, ಅದಾದ ಬಳಿಕ ನಿಮ್ಗೆ ಏನು ಬರುತ್ತೋ ಮನಸ್ಸಿಗೆ ಬಂದಂಗೆ ಮಾಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಈ ಥರ ತಪ್ಪುಗಳನ್ನ ಮಾಡಿದ್ರೆ ಮುಂದೊಂದಿನ ಈ ಥರ ಸಮಸ್ಯೆಗಳು ಬಂದೇ ಬರುತ್ತೆ. ಯೋಚನೆ ಮಾಡಿ ಅಂತ ಹೇಳ್ತೀನಿ. ಇನ್ನೂ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಸುದ್ದಿ ಭಂಡಾರ. ನಾನು ನಿಮ್ಮ ಶೇಖರ್ ಕಳಿಮಠ್.